ಅದು ಫ್ರಾಡ್ ಮಾಡಿ ಫೋಟೋ ಹಾಕ್ಸಿರುವಂಥದ್ದು ಸರ್.
ಎಲ್ಲ ನನಗೆ
ಮಲ್ಲಿಕಾರ್ಜುನ ಎಲ್ಲ ಸರ್ ಅದು ನಾನು ಹೇಳ್ತಾ ಇದ್ದೆ
ಸರ್, ಅದು ನಾನು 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 ಹೇಳಕ್ಕಲ್ಲ ಸರ್, ವಿಟ್ನೆಸ್ ಹೇಳ್ತಾರೆ ಸರ್. ವಿಟ್ನೆಸ್ ಐಡೆಂಟಿಫೈ ಮಾಡಿದ್ರೆ ಅವ್ರು ಮಲ್ಲಿಕಾರ್ಜುನ್ ಅಂದ್ರೆ ನಾನೇನ್ ಮಾಡೋದು
ಏನಂತ ಆಯ್ತು. ವಿಟ್ನೆಸ್ ಈ ಫೋರ್ ಅವರು ಕೂಡ ಫ್ರಾಡ್ಸು ವಿಟ್ನೆಸ್ ಕೂಡ.
ಸರ್? ಅದು ನನಗೆ ಗೊತ್ತಾಗಲ್ಲ ಸರ್, ನನಗೆ ಹೆಂಗ್ ಗೊತ್ತಾಗ್ತದೆ
ಈಗ ನಾವು
ಆಯ್ತು, ನಿಮ್ಗೆ ಗಮನಕ್ಕೆ ಬಂದ್ಮೇಲೆ ಏನ್ ಮಾಡಿದ್ರಿ ಹೇಳಿ?
ನೋಡಿ
ಅಲ್ಲ, ಈಗ
ಒಡೆ
ಸರ್.
ಈಗ ಆಧಾರು ಪ್ಯಾನ್ ಕಾರ್ಡ್ನ ಒರಿಜಿನಲ್ ನೋಡ್ಬೇಕು ಅಂತ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಆಯ್ತು ಸರ್. ಸರ್
ಒರಿಜಿನಲ್ನ ನೀವು ವೆರಿಫೈ ಅಲ್ಲ, ಕೇಳೋಣ ಅವ್ರನ್ನ ಕೇಳಿ.
ನೋಡ್ಬೇಕು ಸರ್.
ಒರಿಜಿನಲ್ನ ನೋಡ್ಬೇಕು ಅಂತ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಅದು ಇಲ್ಲ ಸರ್, ಮ್ಯಾಂಡೇಟರಿ ಅಂತ ಏನಿಲ್ಲ. ಈಗ ನಮಗೆ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಅಂತ ಅವ್ರು ಹಾಕೊಂಡು ಬರ್ತಾರೆ ಸರ್. ಅವರೇ ಸಿಟಿಸನ್ ಲಾಗಿನ್ ಇದೆ ಸರ್, ನಮ್ಗೆ ಈಗ ಬರೋ ಅಗತ್ಯ ಇಲ್ಲ ಸರ್. ಡೈರೆಕ್ಟ್ ಸಿಟಿಸನ್ ಅವ್ರ ಲಾಗಿನ್ ಇಂದ ಹಾಕೊಂಡು ನೆಕ್ಸ್ಟ್ ನಮ್ಮ ಲಾಗಿನಿಗೆ ಬರುತ್ತೆ. ನಾನು ವೆರಿಫೈ ಮಾಡಿ ಅವರಿಗೆ ವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ಅವ್ರು ಕಟ್ಕೊಂಡು ಡೈರೆಕ್ಟ್ ಇದಕ್ಕೆ ಬರ್ತಾರೆ ಸರ್, ರಿಜಿಸ್ಟ್ರೇಷನ್ಗೆ ಬರ್ತಾರೆ ಸರ್.
ಈಗ ಒಂದು ಒಂದು ಒಂದೇನು ಮಾಡೋಣ, ನೀವು ನಿಮ್ಮ ಡಿಸ್ಟಿಕ್ ಇವ್ರಿಗೆ ಹಾಕಿ ಇಮಿಡಿಯೇಟು ಸ್ಟಾಪ್ ಮಾಡಿಸಿ ಇದನ್ನು, ಇದು ಇದು ಏನು ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡಿಸ್ಬೇಕು.
ರಿಜಿಸ್ಟರ್ಗೆ ಕ್ಯಾನ್ಸಲ್ ಮಾಡಿ.
ಒಂದು
ಸರ್ ನಾನು ಅದು ಕಾನೂನು ಇನ್ನು ಆಗಿದೆ ಸರ್, ಜಾರಿಗೆ ಬಂದಿಲ್ಲ.
ನೆನ್ನೆ ನೆನ್ನೆ
ಇಲ್ಲ, ಮೊದ್ಲಿಂದಲೂ ಐತೆ ಒಡೆಯರ್.
ಈಗ ಸುಮ್ಮನಿರಿ ಸರ್,
ಟ್ವೆಂಟಿ ಟೂ ಬಿ ಇನ್ನು ಜಾರಿಗೆ ಬಂದಿಲ್ಲ
ಯಾವುದೇ ತಾಲೂಕು ಇಲ್ಲಿ ಆಗಿದ್ರೆ ಟ್ರೈಬಲ್ರನ್ನ ವಜಾ ಮಾಡಕ್ ಅವಕಾಶ ಐತೆ.
ಸುಮ್ಮನೆ ರಮಣ. ಯಾವನಾದ್ರೇನು ಯಾವನಾದ್ರೇನು ನ್ಯಾಯ ಬೇಕು.
ನಿನ್ನೆ ಡಿ ಸಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆನೂ ಚರ್ಚೆ ಆಗಿದೆ.
sir.
ಅದನ್ನು ಇಮಿಡಿಯೇಟ್ ಎನ್ಕ್ವೈರಿ ಮಾಡಿ ಅಂತಲೂ ಹೇಳಿದ್ದಾರೆ ಡಿ ಸಿಗೆ ಅವರು.
Sir okay okay
ಅವರು ಇಮಿಡಿಯೇಟ್ ಅದನ್ನು ಸ್ಟಾಪ್ ಮಾಡೋಕ್ಕೆ ಹೇಳ್ತಾರೆ ಇವತ್ತು mostly.
sir okay okay
ಮಾಡಿಬಿಟ್ಟು ಆಮೇಲೆ ಅದು ಎನ್ಕ್ವೈರಿ ಆಗಲಿ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ.
ಹ್ಞೂ ಸರ್,
ಶಿಕ್ಷೆ ಆಗಲಿ.
ದೊಡ್ಡ
ಈ ಕ್ರಯ ವಜಾ ಮಾಡಿದ್ರೆ ಹಿಂದಕ್ಕೆ
ಅದಕ್ಕೋಸ್ಕರ ನೀವು
ಇಲ್ಲ, ಲ್ಯಾಬಲ್ಲಿ ತಮ್ಮ ತಮ್ಮ ಇರುತ್ತಲ್ಲ, ಅದನ್ನ
ವಾಪಸ್ ಆತನಿಗೆ ರೆಕಾರ್ಡ್ ಹೋಗ್ಬಿಡುತ್ತೆ.
sir
ಲ್ಯಾಬಿಗೆ ಕಳಿಸಿ,
ನೋ ವೆರಿ ಸಿಂಪಲ್
ಈಗ ಇದೆಲ್ಲ ಇದೆಲ್ಲ ಯಾವಾಗ ಅಂದರೆ ಗೊತ್ತಾದ್ಮೇಲೆ.
ಅದು ಯಾರು ಅಂತ ಪಕ್ಕ ಗೊತ್ತಾಗುತ್ತೆ.
ಅಲ್ಲಲ್ಲ ಏ
ಗೊತ್ತಾದ್ಮೇಲೆ
police complaint
ಅದಕ್ಕೆ ಹಾಕ್ತಾರೆ.
ಗೊತ್ತಾಗ್ಬಿಟ್ಟೈತೆ ಈಗ.
ನೀವು ಅದನ್ನ ಹೇಳಿದ್ರೆ ಅದನ್ನು ತಪ್ಪಿಸ್ತಾರ ಅವರು.
sir, ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ರಮಣ, ಇದು ಯಾವಾಗ ಅಂದರೆ
ಪೊಲೀಸ್
ಹೌದಾ?
ಕೆಲವೊಂದು ಕೆಲವೊಂದು ಹೇಳ್ಬಾರ್ದು ರೀ, ಕೆಲವನ್ನ ಎನ್ಕ್ವೈರಿ ಆಫೀಸರ್ಸ್ ಹೇಳ್ಬೇಕು,
ಅಲ್ಲ.
ಎನ್ಕ್ವೈರಿ ಆಫೀಸರ್ ಪೊಲೀಸ್ ಕಂಪ್ಲೇಂಟ್
ಕಳ್ಳರಿಗೆ ಹೇಳ್ಬಾರ್ದು.
ನೀವು ನೀವು ನಿಮ್ ನಿಮ್ ಅಲ್ಲ ಒಡೆಯರ್, ನಿಮ್ಗಂತೂ ಇದು ಇದು
ಕೊಟ್ಟಿದ್ದೀವಿ ಸರ್, ಅದು ತನಿಖೆ ಮಾಡ್ತಾರೆ ಸರ್.
ಕಳ್ಳರಿಗೆ ಹೇಳ್ತಾರೆ, ಎನ್ಕ್ವೈರಿ ಆಫೀಸರ್ಸ್ ಕೆಲವನ್ನ
ಫೋರ್ಜರಿ ಅಂತ ಗೊತ್ತಾಯ್ತಲ್ವಾ?
ಸರ್ ನಾನು ಕಂಪ್ಲೇಂಟ್
ಸರ್ಟಿಫೈ ಮಾಡ್ತಾರೆ
ಬಿಡಿ ಬಿಡಿ ಹ್ಞೂ ಗೊತ್ತಾಗಿದೆ ಅಲ್ವಾ?
ಕೊಟ್ಟಾದ್ಮೇಲೆ ಸರ್ ಗೊತ್ತಾಗಿರೋದು, ಅದಕ್ಕೂ ಮುಂಚೆನೆ ಗೊತ್ತಾಗ ಅದಾದ್ಮೇಲೆ ಅವರೇ ಬಂದು ಹೇಳಿದಾಗ ಹೌದು ಸರ್.
ರಿಜಿಸ್ಟರ್ ಆದ್ಮೇಲೆ ಗೊತ್ತಾಗೈತೆ ನಿಮಗೆ. ನಿಮ್ಗೆ ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗೈತೆ. ಅದು ಕ್ಯಾನ್ಸಲ್ ಮಾಡಕ್ಕೆ ಏನು ಕ್ರಮ ಬೇಕೋ ಅದು ಮಾಡಿ.
ಅದು ಮಾಡಿ ಅದು ಮಾಡಿ ಅಷ್ಟೇ.
ಅದೊಂದೆರಡು ಮಾಡಿ.
ನಾನು ಹೈಯರ್ ಆಫೀಸರ್ ಒಂದು ಲೆಟರ್ ಕೂಡ ಹಾಕಿದ್ದೀನಿ ಸರ್, ಅದು ಸಂಬಂಧಪಟ್ಟ ಸರ್.
ಓಕೆ,
ಆಮೇಲೆ ಅದಕ್ಕೆ ಸಂಬಂಧಪಟ್ಟ
ಕೊಡಿ ಸರ್.
ಇನ್ಯಾರು ನನ್ನವಾಗ ಯಾವತ್ತ ನೋಡ್ಕೊಂಡವ್ರೆ,
ಸ್ಕ್ಯಾನ್ ಮಾಡಿ
ನೋಡ್ಕೊ, ಇವಾಗ ನೋಡ್ಬೇಕಾದ್ರೆ
ಪೇಪರ್ ಟಿವಿಯಲ್ಲಿ ಬಂದು ನೋಡ್ಕೊಂಡವ್ರೆ ಯಾವಾಗ?
ನಾನು ಅದಕ್ಕೆ ಮೇಲೆ ನಾನು ಹೆಚ್ಚು
ಅಂದ್ರೆ ಫೋಟೋ, ಫೋನ್ ನಂಬರು ಆಟೋಮೆಟಿಕಲಿ ಅವ್ನು ಇಡೀ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹೊಡೆದ್ರೆ ಅವ್ನು ಇಡೀ ಹಿಸ್ಟ್ರಿ ಬರುತ್ತೆ ಸರ್.
ಅವ್ರು ಏನ್ ಮಾಡ್ತಾರೆ ಹದಿನಾರು
ಇವತ್ತೇನು ಅಷ್ಟೊಂದು ಇದಿಲ್ಲ.
ಆಮೇಲೆ ಯಾರು ಆ ಪತ್ರ ಬರೋಗಾರ ಫೋರ್ಜರಿ
ಹ್ಞೂ
ನಂದೇ ಮನೇಲಿ
ಬರ್ದವ್ರೆ ಇವ್ರನ್ನ.
ರಿಜಿಸ್ಟ್ರೇಷನ್ ಮಾಡ್ಸಕ್ ಬಂದಾಗ ಏನೇನು ತಂದು ಕೊಟ್ಟಿದ್ರು ದಯವಿಟ್ಟು ಸಭೆಗೆ ಒಂದೊಂದು ಕಾಪಿ ಕೊಡಿ ಸರ್.
ಕೊಟ್ಟಿದ್ದೀನಿ
ನೀವು ಫರ್ದರ್ ಏನು ಆಕ್ಷನ್ ತಗೊಂಡಿದ್ದೀವಿ ಅಂತ ಹೇಳ್ತಿದ್ದೀರಾ,
ಸರಿ ಸರ್,
ಅವ್ರ ಆಕ್ಷನ್ ತಗೋಬೇಕು.
ಅವ್ರಿಗೆ ಕೊಡಿ. ಆಮೇಲೆ ಇ ಸಿ ತಗೋಬೇಕಲ್ವ ಸರ್?
ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತೆ ನಾನು ನಮ್ಮ ಹೈಯರ್ ಆಫೀಸರ್
ಇ ಸಿ ಇವರೇ ಸರ್.
ಮಾಡಿ ಅವ್ರನ್ನ ಕಳಿಸ್ಕೊಡ್ಬೇಕು ಸರ್. ಈ ಒಂದು ನಾನು ಒಮ್ಮೆ ಇದ್ದೀನಿ.
ಒಂದು ಕಾನೂನು ಐತೆ ಗೊತ್ತೇ, ನೂರು ಜನ ಅಪರಾಧಿ ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು. ಹಂಗೆ ಒಬ್ಬನ ಜಮೀನು ಹಾಳಾಗೋಗ್ಬಾರ್ದು. ನೀವು ರಿಜಿಸ್ಟ್ರೇಷನ್ ಇವತ್ತಲ್ದಿರ ನಾಳೆಗೆ ಮಾಡಿ, ಗೊತ್ತಾಯ್ತಾ? ನಿಮ್ಮದು ನೀವು ಹೇಳ್ತಿದ್ದೀರಾ ಅದು.
ಹೌದು
ಈಗ ಆ ಜಮೀನನ್ನು ವಾಪಸ್ ಪಡ್ಕೋಬೇಕಾದ್ರೆ ಎಷ್ಟು ನೋವು ಪಡ್ಕೋಬೇಕು, ಎಷ್ಟು ಜನತ ತಿರುಗ್ಬೇಕು ರೇ. ಬೆಳಗಿನ ಜಾವ ಮೂರು ಗಂಟೆ ನನಗೆ ಫೋನ್ ಮಾಡ್ತಾವ್ರೆ. ಬೆಳಗಿನ ಜಾವ ಮೂರು ಗಂಟೆಗೆ ಎಂಟು ದಿವಸ ಮಾಡಿದ್ದಾರೆ.
ಸರ್, ನಾನು ಅವ್ರು ಬಂದಾಗ ನಾನು ಅವ್ರ ಅನುಕೂಲ ಏನೇನು ಮಾಡ್ಬೇಕು ಅಂತ ಅವ್ರಿಗೂ ಹೇಳಿದ್ದೀನಿ ಸರ್.
ಒಬ್ಬ ಮನುಷ್ಯನಿಗೆ ಜಮೀನು ಕಳ್ಕೊಂಡವನಿಗೆ ಕೋಟಿಗಟ್ಟಲೆ ಜಮೀನ, ಅವನ ಪರಿಸ್ಥಿತಿ ಬೆಳಗಿನ ಜಾವದಾಗ ಮಾಡ್ತಾರೆ ಸರ್ ಫೋನ್ ನನಗೆ ಯಜಮಾನರು.
ಅಲ್ಲ, ಅವ್ರು ನನಗೆ ಬಂದಾಗ ಅವ್ರಿಗೆ ಏನೇನು ಮಾಡ್ಬೇಕು ಅಂತ ಅನುಕೂಲ ಇದೆ.
ಅವ್ರ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಇವತ್ತು ಇರ್ತೀರಾ ರೇ, ನೀವು ಇರ್ತೀರಾ ಇಲ್ದಿರ್ ನೀವು ಹೋಗ್ತೀರಾ ಯಾಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಇನ್ನೊಬ್ರು ಬರ್ತಾರೆ, ಅಧಿಕಾರಿ ಕೆಲಸ ಮಾಡ್ತಾರೆ.
ಸ್ಟಾಪ್ it. ಈಗ
ನಿಮ್ಮ ಒತ್ತಡಗಳನ್ನ ಹೇಳೋದು ಒಪ್ಕೊಂತೀವಿ ನಾವು, ನಿಮಗೆ ಸಹಕಾರ ಕೊಡ್ತೀವಿ.
ಈಗ
ಹಂಗಂತ ಫ್ರಾಡ್ಗಳು ಮಾಡೋಕ್ಕೆಲ್ಲ ಫ್ರಾಡ್ ಮಾಡತ್ತ ಕಾಯ್ಕಂಕು ಕಣಕಾಲ ಕಾಯ್ಕಂಕು ಕಣಕಾಲ ಅಂದರೆ ನೀವು ಹಾಂ
ಇಲ್ಲ ಸರ್, ನಾವು ಕೂಡ ಅದನ್ನ ಏನೇನು ಕ್ರಮ ಇದೆ ಎಲ್ಲ ಮಾಡ್ತೀವಿ ಸರ್.
ಎಲ್ಲ ಒಡೆಯರ್ ನೋಡಿ ಸರ್, ತಡೀರಿ ತಡೀರಿ, ಈ
ಕ್ರಮ ತಗೊಳ್ಳಿ, ಅದನ್ನ ಹೇಳಿ. ಅದನ್ನ ಬಿಟ್ಬಿಟ್ಟು ಸಿಬ್ಬಂದಿ ಇಲ್ಲ ಸಿಬ್ಬಂದಿ ಇಲ್ಲ ಅಂದರೆ ಸಿಬ್ಬಂದಿ ಇಲ್ಲದ ಕೆಲಸ ಮಾಡೋಕೆ ಯಾಕೆ ಬಂದ್ರಿ?
ಇರೋದು ಹೇಳಿದ್ದೀನಿ
ಒಂದ್ ನಿಮಿಷ, ಇದು ಇದು ಒಂದ್ ನಿಮಿಷ.
ಪೊಲೀಸ್ ಇಲಾಖೆಗೆ ವಾಪಸ್ ಹೋಗಿ ನೀವು.
ಈ ಫೋರ್ಜರಿ ಇದು ಇವರೆಲ್ಲ ಅಕ್ರಮ ಮಾಡೋದು ನಿಮಗೆ ಗೊತ್ತಾಯ್ತಲ್ವಾ?
ಹ್ಞೂ
ಸರ್.
ಈಗ ವರ್ಡ್ ಹೇಳ್ಬೇಡ್ರಿ ನಿಮ್ಮ ಒತ್ತಡದ.
ಹ್ಞೂ
ನೀವು ಇದನ್ನ ಈ ಥರ ಆಗಿರೋದಕ್ಕೆ ಇವೆಲ್ಲ ನೋಡೋಕ್ಕಾಗಲ್ಲ ಅನ್ನೋದು ವರ್ಡ್ ಹೇಳ್ಬೇಡಿ. ನೈಜವಾಗಿ ಕೆಲಸ ಮಾಡಿ. ನಿಮಗೆ ಸ್ಟಾಫ್ ಬೇಕೋ ಇನ್ನೊಂದು ಬೇಕೋ ಅದನ್ನ ಮಾತಾಡಿ
ಹೇಳಿ.
ಹೇಳಿ, ಎಮ್ ಎಲ್ ಎ ಅವ್ರಿಗೆ ಹೇಳಿ.
ಅವ್ರಿಗೆ, ಎಮ್ ಎಲ್ ಎರ್ಗೆ ಹೇಳಿ. ಬಟ್ ನಿಮಗೆ ನೀವು ಬೇಕು ಅಂತ ಮಾಡಿದ್ರ ಅಂತ ನಮ್ದಲ್ಲ, ಬೇಕು ಅಂತ ಮಾಡಿದ್ರ ಅಕ್ಕಲ್ಲಿ ಸಸ್ಪೆಂಡ್ ಮಾಡಿದಂಗೆ ನಾವು ಮಾತಾಡಿದ್ದು. ನೀವು ನೀವು ಹೇಳೋದೇನು ಅಂದರೆ ನೆಗ್ಲಿಜೆನ್ಸ್, ನಿಮ್ಮ ನೆಗ್ಲಿಜೆನ್ಸಿಯಿಂದ ಇದಾಗಿದೆ ಅಷ್ಟೇ.
ನೆಗ್ಲಿಜೆನ್ಸಿ.
ಇನ್ನು ವಯಸ್ಸೈತೆ, ಈ ಇದರಲ್ಲಿ ಸಸ್ಪೆಂಡ್ ಆಗೋದ್ರೆ ಏನಾಗ್ತಾರಲ್ಲ.
ನೀವು ಸ್ಟ್ಯಾಂಪ್ ಪೆಂಡ್ರುಗಳನ್ನ ನಂಬ್ಕೊಂಡು ಮಾಡ್ತೀರ ನೀವು.
ಆ
ಅವ್ರು ತಂದಿಟ್ಟಿದ್ದಕ್ಕೆ ನೀವು ಚೋಟ ಸಿಗ್ನೇಚರ್ ಹಾಕಿ
ಹ್ಞೂ
ಯಾರು ಡೈ ಅಪ್ಪ
ಕಳಿಸ್ಬಿಡ್ತೀರ. ಎಲ್ಲ ಸಬ್ ರಿಜಿಸ್ಟ್ರದ್ದು ನೋಡಿರೋದು ನಾವು. ಅದರಿಂದ ಸ್ವಲ್ಪ ದಯಮಾಡಿ ನಿಮ್ಮ ಬುದ್ಧಿಶಕ್ತಿ ಉಪಯೋಗಿಸಿ ಯಾವುದು ಈ ಥರ ಇಲ್ಲಿಗಲ್ ಆಗ್ದಂಗೆ ದಯಮಾಡಿ ಮಾಡಿ ಅಂತ ಎಲ್ಲರದ್ದು ಒಪಿನಿಯನ್ ಅದೇ.
ಹ್ಞೂ
ಈಗೇನೋ ಗೊತ್ತಾಗಿದೆ ಒಂದು, ನೆಕ್ಸ್ಟ್ ಇನ್ನು ಆಗಬಾರ್ದು, ಆ ಥರ ಒಂದು ಮುನ್ನೆಚ್ಚರಿಕೆ ತಗೊಳ್ಳಿ. ಚರ್ಚೆ
ಈ ಸಿ ಎಂ ಸಂತೋಷ್ ಅವರು ಅವನೇ ಇದು ಸರ್, ಅವನು ಜೆರಾಕ್ಸ್ ಮಾಡೋದು ಅವನದೇಯ, ಫ್ರಾಡ್ ಮಾಡಿರೋನು ಅವನೇ, ಅವನೆಂತನೂ ಇವನು ಅವನೇ ಸ್ಟಾಂಪ್ ವೆಂಡ್ರು
ಬಿಡು ಬಿಡು. ಈಗ
ಯಾರ ಹೆಸರು
ಜ ಸಂತೋಷ್ ಕುಮಾರ್, ಸಿ ಎಂ ಸಂತೋಷ್ ಕುಮಾರ್.
ಸಾರ್ವಜನಿಕ ಶಿಕ್ಷಣ ಈಗ ಟೈಮ್ ಆಗೋಗುತ್ತೆ ಬಿಡ್ರಪ್ಪ.
ಅವನೇ ಸ್ಟಾಪ್ ಬೇಡ.
ಹ್ಞೂ ನಾಳೆ ದಿವಸ ಏನಾರ
ಅವ್ರು
ಲೈಸೆನ್ಸ್
ಇಂಥ ಲೈಸೆನ್ಸ್ ರದ್ದು ಮಾಡಿರಿ ಫಸ್ಟು ಸಿ ಎಮ್ಗೆ.
ಈಗ ಲೋಕಾಯುಕ್ತ
ಬರ್ದಿದ್ದೀರಾ ಬರ್ದಿದ್ದೀರಾ ಓಲಿ
ಈಗ ಬರುತ್ತೆ ಲೈಸೆನ್ಸಿಗೆ ಅಪ್ಲೈ ಮಾಡಕ್ಕೆ ಹೇಳಿದ್ದಾರೆ ಸರ್. ಆ ಸಂದರ್ಭದಲ್ಲಿ ನಾನು ಹಾಕೊಳ್ಳುತ್ತೆ.
ಅಲ್ರಿ. ಈಗ ಇವನು ಸಿ ಎಮ್ಮು ಇವನು ಫ್ರಾಡ್ ಮಾಡಿದ್ದಾನೆ ಸಿ ಎಂ ಸಂತೋಷ್ ಕುಮಾರ್, ಪತ್ರ ಬರಗಾರ, ಜಿಲ್ಲಾ ಪತ್ರ ಅಥೆಂಟಿಕೇಟೆಡ್, ಇವನು ಗೌರ್ಮೆಂಟ್ ಪರ್ಸನ್ ಅಂತಲೇ ಅಂದ್ಕೋಬೇಕು ನಾವು ಅಲ್ವಾ ಸರ್? ಅವನ್ನ ಪತ್ರ ಬರಗಾಗಿ ನೀವು ಕ್ಯಾನ್ಸಲೇಷನ್ಗೆ ಏನಾದ್ರು ಬರ್ದಿದ್ದೀರಾ?
ಮಾರ್ಚಿಗೆ ಬರುತ್ತೆ ಇದೆ ಸರ್ ಲೈಸೆನ್ಸಿಗೆ, ಎಲ್ಲಾದ್ರೂ ರಿನ್ಯೂವಲ್ ಬರ್ತಾ ಇದೆ ನೀವು
ಏ ಬಂದು ಬಿಡಪ್ಪ,
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಡೆಯರವ್ರೆ, ಈಗ ಇದಾಗಿರೋದು ಫ್ರಾಡ್ ಅಂತ ಗೊತ್ತಾಯ್ತಲ್ವಾ?
ರೇ ಫ್ರಾಡ್ ಮಾಡೋದನ್ನ ಮಾರ್ತಕ್ಕ ಕಾಯ್ಕೊಂಡು ನಿಂತ್ಕೊಂತಾರಲ್ರಿ.
ಬಾ, ಈಗ ಅದರಿಂದ ಲೈಸೆನ್ಸ್ಗೆ ನೀವು ಬರ್ದಾಕಿ ಮುಲಾಜಿಲ್ಲ.
ಹೌದು.
ಆಮೇಲೆ ನೀವು ಮಾರ್ಚ್ವರೆಗೂ ಕಾಯೋದೇನು ಬೇಡ.
ಕ್ಯಾನ್ಸಲೇಷನ್ ಮಾಡಿ
ಬರ್ದಾಕ್ರಿ.
ಯಾರು ಅವನು ಲೈಸೆನ್ಸ್ ಹೋಲ್ಡರ್ ಇದ್ದಾನೆ ಬರ್ದಾಕಿ, ಮುಲಾಜಿಲ್ಲ.
ಇಂಥವ್ರಿಗೆ ಭಾಳ ಜನಕ್ಕೆ ಮಾಡ್ತಾನೆ ಅಲ್ವಾ ಸರ್?
ಒಬ್ಬರು ಬೇರೆಯವರು ಮಾಡೋಕ್ಕೆ ಹೆದರ್ತಾರ್ರಿ, ಹಂಗಾಗಿ ಅದನ್ನು ಹೇಳ್ತಾರೆ.
ರಿನ್ಯೂವಲ್ ಕಾಯ್ಬೇಡ ನೀವು, ಲೈಸೆನ್ಸ್ ಕಾಯ್ಬೇಡ್ರಿ,
ಓಕೆ,
ಸಬ್ಜೆಕ್ಟ್ ಅಲ್ಲ, ಡೈರೆಕ್ಟ್ ಕೆಲ್ಸಕ್ಕೆ ಬಂದಿಲ್ಲ,
ಮುಂಚೆನೆ ಕ್ಯಾನ್ಸಲ್ ಬರ್ತಾ ಇತ್ತು.
ಹಾಂ, ಗೊತ್ತಿಲ್ಲ, ಪೊಲೀಸ್ ಇದರಿಂದ ಏನೋ.
ಒಂದು ವರ ಕತೆ ಮಾಡಿ.